ದೇವ್ ಬಾಬುವಿನ ಮುಖದ ಹಿಂದೆ ಮತ್ಯಾವುದೋ ಭಯಾನಕ ಮುಖವಿದೆ ಅಂತ ಅನ್ನಿಸತೊಡಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಆದರೆ ಅದನ್ನೊಂದು ಅಧಿಕೃತ ನಿಶ್ಚಿತಾರ್ಥವನ್ನಾಗಿ ಒಪ್ಪಿಕೊಳ್ಳಲು ದೇಬುವಿನ ತಂದೆ ತಾಯಿ ಇಬ್ಬರೂ ಸಿದ್ಧರಿರಲಿಲ್ಲ. ನಮ್ಮದಲ್ಲದ ಊರಿನಲ್ಲಿ ಬಂಧುಗಳ್ಯಾರೂ ಇಲ್ಲದೆ ನಾಲ್ಕು ಜನ ಕೂತು ಮಾತಾಡಿದ್ರೆ ಮುಗಿದು ಹೋಯ್ತೆ. ಕಲ್ಕತ್ತಾ ಬಿಟ್ಟು ವರ್ಷಗಳೇ ಆಗಿರಬಹುದು, ಆದರೆ ನೆಲೆಗೊಂಡ ಹೈದರಾಬಾದಿನಲ್ಲಿ ತಮಗೆ ತಮ್ಮದೇ ಆದ ಜಗತ್ತಿದೆ. ನೆಂಟರಿಷ್ಟರಿದ್ದಾರೆ, ಬಂಗಾಲಿ ಕುಟುಂಬಗಳಿದ್ದಾವೆ, ಮುಸಲ್ಮಾನ ಗೆಳೆಯರಿದ್ದಾರೆ. ಇರೋ ಒಬ್ಬ ಮಗನ ಮದುವೆ ನಿಶ್ಚಿತಾರ್ಥವನ್ನ ಗುಟ್ಟಾಗಿ ಮಾಡಿದ್ರೆ ಬಿಟ್ಟಾರಿಯೇ? ಚಂದ್ರನಾಥ ಬಾಬು ದುಡ್ಡು ಉಳಿಸ್ತಾ ಅಂತ ಅಂದ್ಕೋತಾರೆ. ಬೇರೆ ದಾರಿಯೇ ಇಲ್ಲ. ಅಧಿಕೃತವಾಗಿ ಶಾಸ್ತ್ರ ರೀತಿಯ ಮತ್ತೊಂದು ಸಗಾಯಿರಸಂ ಆಗಲೇಬೇಕು. ಬೆಂಗಳೂರಿನ ತನಕ ಮರ್ಸಿಡೀಸ್ನಲ್ಲಿ ಬನ್ನಿ, ಅಲ್ಲಿಂದ ಹೈದರಾಬಾದಿಗೆ ಫ್ಲೈಟ್ನಲ್ಲಿ ಬನ್ನಿ. ನಾಳೆ ಟ್ರಾವೆಲ್ ಏಜೆಂಟ್ ನಿಮಗೆ ಏರ್ ಟಿಕೆಟ್ಸ್ ತಂದುಕೊಡ್ತಾನೆ ಎಂದು ಅಪ್ಪಣೆ ಕೊಟ್ಟೇ ಹೋಗಿದ್ದರೂ ದೇಬುವಿನ ತಂದೆ ಪರೀಕ್ಷೆಗಳು ತೀರಾ ಹತ್ತಿರದಲ್ಲಿ ಇವೆ ಎಂದರೂ ಕೇಳಲಿಲ್ಲ. ಶನಿವಾರ ಭಾನುವಾರ ಹೊಂದಿಸ್ಕೊಂಡು ಬಂದುಬಿಡಿ ಅಂತ ಅಂದಿದ್ರು. ಗೆಳೆಯರಿಗೆ ಬೇಕಾದರೂ ಏರ್ ಟಿಕೆಟ್ ಕಳಿಸುವ ವ್ಯವಸ್ಥೆ ಮಾಡ್ತೀನಿ ಅಂತ ಅಂದರಾದರೂ ಪರೀಕ್ಷೆ ಎದುರಿಗೆ ಇಟ್ಕೊಂಡು ಅವ್ರ್ಯಾರೂ ಬರೋದಿಲ್ಲ ಅಂದಾಗ ಸುಮ್ಮನಾಗಿದ್ರು. ಶುಕ್ರವಾರ ಸಂಜೆ ಮರ್ಸಿಡೀಸ್ನಲ್ಲಿ ಎರಡು ಸುಟ್ಕೇಸ್ ಇಟ್ಕೊಂಡು ಸುಮ್ಮನೆ ಹಾಡ್ ಕೇಳುತ್ತಾ ಏನೆಂದು ಮಾತನಾಡದೆ ಡ್ರೈವ್ ಮಾಡ್ತಾ ಇದ್ದ ದೇಬುವನ್ನ ಕಾರು ಹಿರಿಯೂರು ದಾಟ್ತಾ ಇದ್ದಂತೆಯೇ ತೀರಾ ಸಹಜವೆನ್ನಿಸುವಂತಹ ದನಿಯಲ್ಲಿ ಕೇಳಿದಳು ಪ್ರಾರ್ಥನಾ. ಶಿವರಾಜಯ್ಯ ಅಂಕಲ್ಗೆ ಮಗಳಿದ್ದಾಳ? ದೇಬು ಬೆಚ್ಚಿ ಕೂಡ ಬೆಚ್ಚಲಿಲ್ಲ. ಇದ್ದಳು ಎಂದಷ್ಟೇ ಉತ್ತರಿಸ್ದ. ಇದ್ದಳು ಅಂದ್ರೆ ಈಗಿಲ್ವಾ? ಕೇಳಿದಳು ಪ್ರಾರ್ಥನಾ. ಇಲ್ಲ, ಸತ್ ಹೋದ್ಲು. She killed herself. ಸುಟ್ಕೊಂಡ್ ಸತ್ಲು. ಏರಿಳಿತವಿಲ್ಲದ ದನಿಯಲ್ಲಿ ಉತ್ತರಿಸ್ತಾ ಇದ್ದ. ಯಾಕೆ? God knows. ಎಲ್ರೂ ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ? ಬದುಕಿ ಬೋರ್ ಆಗಿರುತ್ತೆ, ಮಾಡ್ಕೋತಾರೆ. ಹಾಗೆ ಅವಳು ಮಾಡ್ಕೊಂಡಿರ್ಬೇಕು. ಅವಳ ಹೆಸರೇನು? ಬಿಡದೆ ಕೇಳಿದಳು ಪ್ರಾರ್ಥನಾ. ಸಮ್ ಸ್ಟುಪಿಡ್ ನೇಮ್, ಸರ್ವಮಂಗಳ ಅಂತ ಇರಬೇಕು. ಸುಟ್ ಹೋಗಿದ್ಲು. ಸತ್ತಿದ್ದೇ ಒಳ್ಳೇದಾಯ್ತು. ಸೋ ಆಗ್ಲಿ ಬಿಡು, ಅದ್ಯಾಕೆ ಬಂತು ಈಗ? ಕ್ಯಾಸೆಟ್ ಚೇಂಜ್ ಮಾಡು. ಮುಖೇಶ್ ಬೋರ್ ಆಗ್ತಾ ಇದ್ದಾನೆ. ಜರ್ನಿಗೇನಿದ್ರೂ ಕಿಶೋರೇ ಸರಿ. ಬೈ the by, ಶಿವರಾಜಯ್ಯರ್ನ ಕಾಣೋಕೆ ನೀನ್ಯಾಕೆ ಹೋಗಿದ್ದೆ? ರಪ್ಪನೆ ಕೇಳಿಬಿಟ್ಟ.
ಸುಮ್ಮನೆ ಟು thank him ಅಂದಳು ಪ್ರಾರ್ಥನಾ. Don't repeat this. ನನಗೆ ಗೊತ್ತಿಲ್ಲದೆ ಎಲ್ಗೂ ಹೋಗ್ಬೇಡ, ನನಗಿಷ್ಟ ಆಗಲ್ಲ ಎಂದಷ್ಟೇ ಹೇಳಿ ಮಾತು ನಿಲ್ಲಿಸಿದವನು ಬೆಂಗಳೂರು ತಲುಪೋ ತನಕ ಒಂದೇ ಒಂದು ಮಾತು ಆಡಲಿಲ್ಲ ದೇಬು. ಮೊಟ್ಟ ಮೊದಲ ಬಾರಿಗೆ ತಾನೊಬ್ಬ ಹಂತಕನೊಂದಿಗೆ ಬದುಕು ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತು. ಬೆಂಗಳೂರಿನ ವಿಂಡ್ಸರ್ ಮ್ಯಾನರ್ ಹೋಟೆಲಿನ ಎದುರು ಕಾರಿನಿಂದ ಇಳಿದವಳಿಗೆ ವಾಪಸ್ಸು ದಾವಣಗೆರೆಗೆ, ಅಲ್ಲಲ್ಲ ಶಿವಮೊಗ್ಗೆಗೆ ಬಸ್ ಹತ್ತುಕೊಂಡು ಹೋಗಿಬಿಡ್ಲೆ ಅಂತ ಅನ್ನಿಸ್ತು. ಹೋಗಲಾಗಲಿಲ್ಲ. ಅವತ್ತು ರಾತ್ರಿ ಬೆಂಗಳೂರಿನಲ್ಲಿ ತುಂಬಾ ದೊಡ್ಡ ಮಳೆಯಾಯಿತು. ನೈಟಿ ಧರಿಸಿದ್ದ ಪ್ರಾರ್ಥನಾ ಕಿಟಕಿಯನ್ನ ದೊಡ್ಡದಾಗಿ ತೆರೆದುಕೊಂಡು ಮಳೆಯನ್ನೇ ನೋಡುತ್ತಾ ನಿಂತಿದ್ದಳು. ಆಗಲೇ ದೇಬುವಿಗೆ ಅವಳು ಸಿತಾರ್ಥರ ಇದ್ದಾಳೆ ಅಂತ ಅನಿಸಿದ್ದು, ಮೀಟಲೇ ಎಂಬ ಪ್ರಶ್ನೆ ಉದ್ಭವಿಸಿದ್ದು. ಆದರೆ ಮಲಗಿದ ಜಾಗದಿಂದ ಏಳಲು ಆಗದಂತೆ ಅವನು ನಿಷ್ಕ್ರಿಯನಾಗಿ ಹೋದಂತಿದ್ದ. ಯಾಕಂದ್ರೆ ಅವನನ್ನ ಎರಡು ಹೆಸರುಗಳು ಪದೇ ಪದೇ ಕಾಡತೊಡಗಿದ್ದವು, ಸರ್ವಮಂಗಳ ಮತ್ತು ಸುಜಯ್ ಮೆಲ್ಹೋತ್ರ. ಬೆಳಗ್ಗೆ ಹೊತ್ತಿಗೆ ಬೇರೆಯೇ ಮನಸ್ಸಾಗಿ ಎದ್ದು ಕುಳಿತಿದ್ದಳು ಪ್ರಾರ್ಥನಾ. ವಿಂಡ್ಸರ್ ಮ್ಯಾನರ್ನ ಕೋಣೆಯ ಹಿತವಾದ ಹವೆಯಲ್ಲಿ ಹೊಸ ಲವಲವಿಕೆ ಇತ್ತು. ಸ್ನಾನ ಮುಗಿಸಿ ಬಂದವಳು ಪಾರಿಜಾತದ ಎಸಳಿನಂತಹ ತುಟಿಗಳಿಂದ ದೇಬುವಿನ ಹಣೆ ಚುಂಬಿಸಿದಳು. ಹಬೆಯಾಡ್ತಾ ಇದ್ದ ಕಾಫಿ ಹಂಚಿಕೊಂಡು ಕುಡಿದ್ರು. ಅದೇಕೋ ಇದ್ದಕ್ಕಿದ್ದಂತೆ ರಾತ್ರಿಯ ಜಾಡ್ಯ ಬೇಸರಗಳೆಲ್ಲ ಕಳೆದು ಹೋಗಿ ಇಬ್ಬರಲ್ಲೂ ಹೊಸ ಹಂಬಲು ಚಿಗುರೊಡೆದಂತಾಗಿತ್ತು. ದೇಬು ತುಂಬಾ ದಿನಗಳ ನಂತರ ಶುದ್ಧ ಬಂಗಾಲಿಯಂತೆ ಬಿಳಿ ಜುಬ್ಬ, ಬಿಗಿಯಾದ ಪೈಜಾಮ ಧರಿಸಿದ್ದ. ಮೈ ವಾಸನೆಯಲ್ಲಿ ಅಪ್ಪಟ ಪುನುಗು. ರೇಷ್ಮೆ ಸೀರೆಯಲ್ಲಿ ಮುಳುಗೆದ್ದು ಬಂದ ಪ್ರಾರ್ಥನಾಳನ್ನ ಅದೆಷ್ಟೋ ಹೊತ್ತು ಮಿಸುಗಲಾಗದಷ್ಟು ಗಾಢವಾಗಿ ಚುಂಬಿಸಿದ. ಹಳೆಯದೆಲ್ಲವನ್ನು ಮರೆತು ಇನ್ನೇನು ದೇಹಗಳು ಶ್ರುತಿಗೊಳ್ಳಬೇಕು ಎಂಬಷ್ಟರಲ್ಲಿ ಹೈದರಾಬಾದಿನ ಮೊದಲ ಫ್ಲೈಟು ಬಂದಾಗಿತ್ತು. ದಾವಣಗೆರೆಯಿಂದ ತಂದ ಮರ್ಸಿಡೀಸ್ ಕಾರನ್ನ ಹೋಟೆಲ್ನಲ್ಲೇ ಬಿಟ್ಟು ಟ್ಯಾಕ್ಸಿಯೊಂದರಲ್ಲಿ ಏರ್ಪೋರ್ಟಿಗೆ ಓಡಿದ್ದರು. ಪ್ರಾರ್ಥನಾಳ ಕಣ್ಣಲ್ಲಿ ಒಂದು ಬೆರಗಿತ್ತು. ನಿಜಕ್ಕೂ ವಿಮಾನ ಹತ್ತುತ್ತಿದ್ದೇನಾ? ಚನ್ನರಾಯ ಪಟ್ಟಣದ ಆಚೆಗಿನ ಬಿಳಿ ಸಾಲೆಯ ಅಂಕಣದ ಮನೆಯ ಅಂಗಳದಲ್ಲಿ ಅಣ್ಣನೊಂದಿಗೆ ಕೈಕೈ ಹಿಡಿದುಕೊಂಡು ಆಕಾಶ ನೋಡಿದ್ದೊಂದೇ ನೆನಪು. ರಾತ್ರಿಯ ನಕ್ಷತ್ರ ಪುಂಜದ ನಡುವೆ ಸಣ್ಣಗೆ ಕದಲುವಂತಹ ಪ್ರಖರ ಬೆಳಕಿನ ಪುಟ್ಟ ವಿಮಾನ. ಯಾವತ್ತಾದ್ರೂ ಅಂದ್ಕೊಂಡಿದ್ದಿನ ಯಾವನೋ ರಾಜ್ಕುಮಾರ ಕುದುರೆ ಮೇಲೆ ಕೂರಿಸ್ಕೊಂಡು ಗೊತ್ತಿಲ್ಲದ ದಿಕ್ಕಿಗೆ ಓಡಿಸ್ಕೊಂಡು ಹೋಗಿ ಅಂತಃಪುರದ ಕೋಣೆ ತಲುಪಿಸಿ ನೀನಿನ್ನು ನನ್ನವಳು ಪ್ರಾರ್ಥನಾ ಅಂತ ಅನ್ಬಹುದು ಅಂತ.
ಅನಿಸಿತ್ತಷ್ಟೆ. ಅದರ ಆಚೆಗೆ ಕನಸುಗಳು ಎಲ್ಲಿದ್ವು? ಅದೇ ಚನ್ನರಾಯಪಟ್ಟಣದಿಂದ ಶಿವಮೊಗ್ಗೆಯ ತನಕ ಕಾಲ್ನಡಿಗೆಯಲ್ಲೇ ಕರೆದೊಯ್ದ ಹಿಮವಂತ ಒಡೆದು ಹೋದ ಹೆಬ್ಬೆರಳಿಗೆ ಗಾಯ ತೊಳೆದು ಪಟ್ಟಿ ಕಟ್ಟುತ್ತಿದ್ದರೆ ಕಪ್ಪು ಕುದುರೆಯ ರಾಜಕುಮಾರ ಸಿಕ್ಕೇ ಬಿಟ್ಟ ಅನ್ನಿಸಿತ್ತು. ಈಗ ದೇಬು ವಿಮಾನದ ಸೀಟಿನ ಬೆಲ್ಟು ಸೊಂಟಕ್ಕೆ ಕಟ್ಟುತ್ತಿದ್ದಾನೆ. ಗಗನ ಸಖಿಯ ಕಣ್ಣುಗಳಲ್ಲಿ ಚಿಕ್ಕ ಜಲಸಿ. ಎಲ್ಲಿಂದ ಎಲ್ಲಿಗೆ ಬಂದ್ಬಿಟ್ಲು ಪ್ರಾರ್ಥನಾ? ಆ ನೆಲ ಒದ್ದು ನೆಗೆದು ಆಕಾಶದಲ್ಲಿ ನಿಂತ ವಿಮಾನ ಮತ್ತೆ ಮತ್ತೆ ಎತ್ತರಕ್ಕೆ ಏರ್ತಾ ಇದ್ರೆ ವಿಮಾನದ ಕಿಟಕಿಯ ಒಳಗಿನಿಂದ ನುಗ್ಗಿದ ಸೂರ್ಯಕಿರಣವೊಂದು ದೇಬುವಿನ ಕೆನ್ನೆಗಳ ಮೇಲೆ ಚಿನ್ನಾಟವಾಡತೊಡಗಿತ್ತು. ಇಷ್ಟೊಂದು ಸುಂದರವಾಗಿರುವ ಮನುಷ್ಯ, ಇಷ್ಟೊಂದು ಶ್ರೀಮಂತ, ಇಷ್ಟೊಂದು ಬುದ್ಧಿವಂತ, ಇನ್ನಷ್ಟು ಒಳ್ಳೆಯವನಾಗಲಾರನ ದೇಬು ಅಂದಳು. ಏನು? ನಾವಿಬ್ರು ಯಾವತ್ತಿಗೂ ಹೀಗೆ ಒಬ್ಬರನ್ನೊಬ್ರು ತಬ್ಕೊಂಡು ಒಂದು ಕ್ಷಣವೂ ಬಿಟ್ಟಿರೋಕೆ ಆಗದಷ್ಟು ಗಾಢವಾಗಿ ಪ್ರೀತಿಸ್ತೀವಿ ಅಲ್ವಾ? ಕೇಳಿದಳು. I swear you are my wife, you are my love ಉದ್ಗರಿಸಿದವನೇ ಅವಳ ಮೇಲಕ್ಕೆ ಮೋಡದಂತೆ ಬಾಗಿದ. ವಿಮಾನದ ಆ ತುದಿಯಲ್ಲಿ ನಿಂತ ಗಗನಸಖಿ ಚಿಕ್ಕದೊಂದು ಅಸಹನೆಯಿಂದ ಮುಖ ತಿರುಗಿಸಿದಳು. ಹೈದರಾಬಾದು ಕಣ್ಣಳತೆಯಲ್ಲಿತ್ತು. ದೇವ್ಬಾಬು, ನಾವಿಬ್ಬರೂ ಇಪ್ಪತ್ತಿಪ್ಪತ್ತು ವರ್ಷ ಬೇರೆ ಬೇರೆ ಕಡೆ ಬೆಳೆದಿದ್ದೀವಿ, ಬೇರೆ ಬೇರೆ ಪರಿಸರಗಳಲ್ಲಿ, ಬೇರೆ ಬೇರೆ ಥರದ ಅನುಭವಗಳೊಂದಿಗೆ ಬೆಳೆದಿದ್ದೀವಿ. ನಿನ್ನೆ ತನಕ ನಮ್ಮಿಬ್ಬರ ಬದುಕಿನಲ್ಲಿ ಏನಾಯ್ತು ಅದನ್ನ ಇಬ್ಬರು ಕೆದ್ಕೋದ್ ಬೇಡ, ಇಬ್ಬರು ಮರ್ತ್ಬಿಡೋಣ. ಇವತ್ತಿನಿಂದ ನಾನು ಕೇವಲ ನಿನ್ನವಳು, ನೀನ್ ಕೇವಲ ನನ್ನವನು, ಕಾಯ ವಾಚ ಮನಸ ಅಂದಳು ಪ್ರಾರ್ಥನಾ. ದೇಬು ಅವಳ ಎದೆಯಲ್ಲಿ ಮುಖವಿರಿಸಿದ. ಹಾಗಾದರೆ ನಿನ್ನೆ ಅಲ್ಲಲ್ಲ, ಅವತ್ತು ಅವತ್ತು ರಾತ್ರಿ ಸುಜಯ್ ಮೆಲ್ಹೋತ್ರನೊಂದಿಗೆ ನೀನು ಯಾಕಿದ್ದೆ ಮತ್ತು ಹೇಗಿದ್ದೆ ಎನ್ನುವ ವಿವರಗಳನ್ನ ನಾನು ಯಾವತ್ತೂ ಕೇಳದೇನೆ ಇದ್ದು ಬಿಡಬೇಕಾ ಪ್ರಾರ್ಥನಾ? ನೀನು ಇಂಥವನೊಂದಿಗೆ ಇದ್ದೆ, ಇಷ್ಟೇ ಹೊತ್ತಿನಲ್ಲಿದ್ದೆ ಮತ್ತು ಇರಬಾರದ ಜಾಗದಲ್ಲಿದ್ದೆ ಅನ್ನೋದು ಗೊತ್ತಿದ್ದು ನಾನು ಸುಮ್ಮನಿದ್ಬಿಡ್ಬೇಕಾ? ಚಕ್ಕನೆ ತಲೆ ಎತ್ತಿ ಕೇಳಬೇಕು ಅಂತ ಅಂದ್ಕೊಂಡವನು ಅದೇಕೋ ಸುಮ್ಮನಾಗಿ ಹೋದ. ವಿಮಾನ ಕಾಲು ನೆಲಕ್ಕೆ ತಾಕಿಸಿತ್ತು. ಏರ್ಪೋರ್ಟಿನ ಅಂಗಳದಲ್ಲಿ ಇಡೀ ಬಂಜಾರಾ ಹಿಲ್ಸ್ನ ಅಷ್ಟೂ ಸಡಗರ ಶ್ರೀಮಂತಿಕೆಗಳು ಬಂದು ನೆರೆದಿದ್ದವು. ದೇಬುವಿನ ತಂದೆ ತಾಯಿ ಮಕ್ಕಳಂತಾಗ್ಬಿಟ್ಟಿದ್ರು. ಅವರ ಬಂಗಾಲಿ ಬಂಧು ಸಮೂಹ ತನ್ನನ್ನ ಬರಮಾಡಿಕೊಂಡ ರೀತಿ ಕಂಡು ಪ್ರಾರ್ಥನಾಳ ಕಣ್ಣಲ್ಲಿ ಆನಂದ ಬಿಂದುಗಳು ಫಳ್ಳೆಂದಿದ್ದವು. ಎಲ್ಲಿಂದ ಎಲ್ಲಿಗೆ ಬಂದ್ಬಿಟ್ಟೆ ಪ್ರಾರ್ಥನಾ? ಬಂಜಾರಾ ಹಿಲ್ಸ್ನ ಹಿಮಾಂಶು ಹೆಸರಿನ ಹವೇಲಿಯಲ್ಲಿ ನಿಂತು ಕೇಳಿಕೊಂಡಳು. ನೆಲಕ್ಕೆ ಹಾಸಿದ ಹಾಲುಗಲ್ಲಿನ ನುಣುಪು ಮತ್ತು ಕಡು ಮರೂನ್ ಬಣ್ಣದ ಅತ್ಯಂತ ದುಬಾರಿಯ ಕಾರ್ಪೆಟ್ ಎರಡು ಸ್ಪರ್ಧೆಗೆ ಬಿದ್ದು ಪ್ರಾರ್ಥನಾ ಎಂಬ ಹುಡುಗಿಯಲ್ಲಿ ಶ್ರೀಮಂತಿಕೆಯ ಆತ್ಮಸ್ಥೈರ್ಯ ತುಂಬುತ್ತಿರುವಾಗ, ಶಿವಮೊಗ್ಗವೆಂಬ ಚಿಕ್ಕ ಊರಿನ ಶಿವಮೂರ್ತಿ ಸರ್ಕಲ್ನಲ್ಲಿ ರಸೂಲ್ ಜಮಾದಾರನ ಎದುರು ಕಾಲೂರಿ ನಿಂತುಕೊಂಡು ನಾವು ಕಡೆ ತನಕ ಒಟ್ಟಿಗೆ ನಡೆಯಲು ನಿರ್ಧರಿಸಿದ್ದೇವೆ ಎಂದು ಅವಡಗಚ್ಚಿ ಮಾತನಾಡಿದ ಆ ಮಿಠಾಯಿ ಮಾರುವ ಹುಡುಗ ಹಿಮವಂತ ಅವಳಿಗೆ ನೆನಪು ಕೂಡ ಆಗಲಿಲ್ಲ. ದೇಬುವಿನ ಮನೆಯಲ್ಲಿ ಸ್ನಾನಕ್ಕೆ ಹಾಲಿತ್ತು, ಕುಡಿಯಲು ಅಮೃತ, ಬಟ್ಟೆ ಭಾರವೆನಿಸಿದರೆ ಒಡವೆ, ಭವಿತವ್ಯದ ಗತಿಯೇನು ಎಂಬ ಪ್ರಶ್ನೆ ಕೇಳಿಕೊಂಡು ಅವಳು ಮಲಗಿದ್ದ ಕೋಣೆಯ ಕಿಟಕಿಯಲ್ಲೇ ಯಾವ ಬುಡ್ಡಿ ದೀಪವೂ ಉರಿತಾ ಇರಲಿಲ್ಲ. ಹವೇಲಿಯ ಅಂಗಳದಲ್ಲಿ ಝಗಮಗಿಸುವ ದೊಡ್ಡ ದೀಪ. ಇಲ್ಲಿ ಹೆದರಿಸುವ ಮೌನವಿಲ್ಲ, ಹಸಿವಾಗುವ ಅಪಾಯವಿಲ್ಲ, ಸಂಭ್ರಮಕ್ಕೆ ಹೊಟ್ಟೆ ತುಂಬಿ ಹೋಗುತ್ತದೆ. ಆದರೆ ಇದ್ದ ಒಂದೇ ಒಂದು ಜುಬ್ಬ ತನಗೆ ಬಿಚ್ಕೊಟ್ಟು ತಾನು ಕೇವಲ ಕಣ್ಣು ಕಣ್ಣಿನ ಲುಂಗಿಯುಟ್ಟು ಕುಳಿತಿದ್ದ ಹಿಮವಂತ. ನಾನು ಪೆಟ್ಟಿಕೋಟಿನ ಮೇಲೆ ಅವನ ಒರಟು ಜುಬ್ಬ ಹಾಕಿಕೊಂಡು ಸಡಿಲಾಗಿ ಜಡೆ ಹೆಣೆದುಕೊಂಡು ಕುಳಿತಿದ್ದೆ. ನಮ್ಮಿಬ್ಬರ ಮಧ್ಯೆ ಅಕ್ಕಿ ಮತ್ತು ಉಪ್ಪು ಬೆಂದು ಅನ್ನವಾಗಿದ್ದ ಅಲ್ಯೂಮಿನಿಯಂ ಪಾತ್ರೆ ಇತ್ತು. ಒಂದು ಮಡಕೆಯಲ್ಲಿ ತನಿ ಮೊಸರಿತ್ತು. ಆದರೆ ಎಷ್ಟೊಂದು ಹಸಿವಿತ್ತು. ಶ್ರೀಮಂತಿಕೆಗೆ ಸಂಭ್ರಮಕ್ಕೆ ಹಸಿವಾಗದೇನೋ ಅಂತ ಅಂದ್ಕೊಂಡ್ಲು ಪ್ರಾರ್ಥನಾ. ಸಡಗರಗಳೆಲ್ಲ ಮುಗಿದು ಹಾಕಿಕೊಂಡಿದ್ದ ಒಡವೆಗಳನ್ನೆಲ್ಲ ಬಿಚ್ಚಿಟ್ಟು ತನಗಾಗಿ ಎಂದೇ ಬಿಟ್ಟುಕೊಟ್ಟಿದ್ದ ಕೋಣೆಯೊಳಕ್ಕೆ ಬಂದು ದೀಪವನ್ನ ಆರಿಸ್ತಾ ಇದ್ದವಳಿಗೆ ಅದೇಕೋ ಇದ್ದಕ್ಕಿದ್ದ ಹಾಗೆ ಉರಿಯುವ ಗಾಯದಂತೆ ನೆನಪಾಗತೊಡಗಿದ ಹಿಮವಂತ. ಎಲ್ಲಿದ್ದವಳು ಎಲ್ಲಿಗೆ ಬಂದುಬಿಟ್ಟೆ? ನೀನೆಲ್ಲಿದ್ದೀಯಾ ಮಿತ್ರ? ನಿನ್ನನ್ನು ನಾನೇ ಬಿಟ್ಟು ಬಂದಿದ್ದೀನ? ನೀನೇ ಕಳೆದು ಹೋದಿಯಾ? ಬಿಳಿ ಸಾಲೆಯ ಅಂಗಳದಿಂದ ಶಿವಮೊಗ್ಗದ ನಿನ್ನ ಗೂಡು ಮನೆಗೆ ನನ್ನನ್ನ ಕರೆದೊಯ್ದದ್ದು ನೆನಪಿದೆ, ಕೈ ಹಿಡಿದು ನಡೆಸಿದ್ದು ನೆನಪಿದೆ, ಹೆಬ್ಬೆರಳ ಗಾಯಕ್ಕೆ ಮುದ್ದು ಮಾಡಿದ್ದು ನೆನಪಿದೆ. ನಿನ್ನ ಮನೆ ಚಿಕ್ಕದಿತ್ತು, ನಾನು ಮನೆ ತುಂಬಿದ್ದು ನೆನಪಿದೆ. ಇವತ್ತು ದೇಬು ಮನೆ ತುಂಬಿಸ್ಕೊಂಡಿದ್ದಾನೆ, ಪಕ್ಕದಲ್ಲಿ ಅವನೇ ಇಲ್ಲ. ಅವತ್ತು ನೀನು ಮನೆ ತುಂಬಿಸ್ಕೊಂಡಿದ್ದೆ, ಆ ಮನೆಯಲ್ಲಿ ನಾನೇ ನಿಲ್ಲಲಿಲ್ಲ. ಯಾಕೆ ಹೀಗಾಯ್ತು ಹಿಮು? ಎಲ್ಲಿದ್ದವಳು ನಾನು ಎಲ್ಲಿಗೆ ಬಂದುಬಿಟ್ಟೆ? ನೀನು ಎಲ್ಲಿ ಉಳಿದು ಹೋದೆ? ಹವೇಲಿ ಮಲಗಿತ್ತು. ಕಾಂಪೌಂಡಿನ ಗೇಟಿನ ಬಳಿ ಮಂಕು ದೀಪದ ಕೆಳಗೆ ಪುಟ್ಟ ಸ್ಟೂಲೊಂದರ ಮೇಲೆ ಕುಳಿತಿದ್ದ ಗೂರ್ಖಾ ಅದೇನನ್ನೋ ಹಾಡಿಕೊಳ್ತಾ ಇದ್ದ. ಹಾಡು ಅಸ್ಪಷ್ಟವಾಗಿತ್ತಾದರೂ ರಾಗದಲ್ಲಿ ಯಾವುದೋ ಯಾತನೆ ಇದೆ ಎಂಬುದು ಪ್ರಾರ್ಥನಾಳಿಗೆ ಅರ್ಥವಾಗ್ತಾ ಇತ್ತು. ಬಂಗಲೆಯ ಮೆಟ್ಟಿಲುಗಳನ್ನ ಇಳಿದು ಸದ್ದಾಗದಂತೆ ಬಂದು ಗೂರ್ಖಾನ ಬೆನ್ನಿಗೆ ನಿಂತು ಕೇಳಿಸಿಕೊಂಡಿದ್ದಿದ್ರೆ ಗೊತ್ತಾಗ್ತಾ ಇತ್ತೇನೋ. ಅವನು ಮುಖೇಶನ ಗೀತೆ ಹಾಡ್ತಾ ಇದ್ದ. ಸನ್ನಿವೇಶ ಬದಲಾಗ್ತಾ ಇದೆ.
ಅವತ್ತಿಗೆ ಸರಿಯಾಗಿ ಪ್ರಾರ್ಥನಾ ಲೇಔಟ್ನ ಅಷ್ಟು ಸೈಟ್ಗಳನ್ನ ಮಾರಿ ಶಾಂತಪ್ಪನ ಮನೆಗೆ ಖುದ್ದಾಗಿ ಹೋಗಿ ಲೆಕ್ಕ ಒಪ್ಪಿಸಿ ಬಂದಿದ್ದ ಹಿಮವಂತ. ಕೆಲಸ ಇನ್ನೂ ಸಾಕಷ್ಟು ಬಾಕಿ ಇದೆ, ಆದರೆ ಬರಬೇಕಾಗಿದ್ದ ಹಣವೆಲ್ಲ ಬಂದಾಯ್ತಲ್ಲ. ಒಂದು ಹಂತದ ಲೆಕ್ಕ ಚುಕ್ತಾ ಮಾಡಿಬಿಟ್ರೆ ನನಗೂ ನಿರಾಳ. ಈ ಲೆಕ್ಕದೊಂದಿಗೆ ಪ್ರಾರ್ಥನಾಳಿಗೋಸ್ಕರ ನಾನು ನಿಮ್ಮಿಂದ ಪಡೆದ ಸಾಲದ ವಿವರಗಳೂ ಇದ್ದಾವೆ. ನನ್ನ ಇಷ್ಟೊಂದು ದಿನಗಳ ಅನ್ನಕ್ಕೆ, ಅಲೆದಾಟಕ್ಕೆ ಆದ ಖರ್ಚುಗಳ ವಿವರಗಳೂ ಇದ್ದಾವೆ. ರೂಪಾಯಿಗೆ ರೂಪಾಯಿ ಎಲ್ಲೂ ವ್ಯತ್ಯಾಸವಾಗಿಲ್ಲ. ಒಂದ್ಸಲ ನೀವು ಕೂತು ಲೆಕ್ಕ ನೋಡ್ಕೊಂಡ್ಬಿಡಿ ಅಂತ ಅಂದಿದ್ದ. ಶಾಂತಪ್ಪ ಮಾತನಾಡಿರ್ಲಿಲ್ಲ. ಹೈಮಣ್ಣ ಬಂದಾನೆ, ಮಜ್ಜಿಗೆ ತಂದ್ಕೊಡು ಅಂತ ಒಳಮನೆಯಲ್ಲಿದ್ದಾಕೆಗೆ ಹೇಳಿ ಹಿಮವಂತನ ಕಡೆಗೆ ತಿರುಗಿದ್ದ. ನೋಡ್ತಮ್ಮ, ನಾನು ಯಾವತ್ತೂ ನಿನ್ನ ಲೆಕ್ಕ ಕೇಳಲಿಲ್ಲ. ಕೇಳಿ ನನಗೆ ಆಗಬೇಕಿತ್ತಾದರೂ ಏನು? ನನಗೆ ಯಾವ್ದು ಗೊತ್ತಿತ್ತು? ಎಲ್ಲ ಮಾಡ್ದವನು ನೀನೇ. ನಾನು ಹಾಕಿದ ರೊಕ್ಕ ನನಗೆ ಯಾವತ್ತೋ ಮುಟ್ಟಿ ಹೋಗಿಬಿಟ್ಟೈತೆ. ಇನ್ಯಾವ ಲೆಕ್ಕ ನೋಡ್ಲಿ? ಬದುಕಿದ್ದಿದ್ರೆ ನಿಮ್ಮ ನಂದಕ್ಕ ನೋಡಿ ಸಂತೋಷ ಪಡ್ತಾ ಇದ್ಲು ಅಂದವನ ಗಂಟಲ ಸೆರೆ ಉಬ್ಬಿ ಬಂದಿದ್ದವು. ಅಷ್ಟರಲ್ಲಿ ಒಳಮನೆಯಿಂದ ಹೆಂಗಸೊಬ್ಬಳು ಮಜ್ಜಿಗೆ ಲೋಟ ಹಿಡ್ಕೊಂಡು ಹೊರಬಂದಳು. ನಂದಕ್ಕನ ಹೋಲಿಕೆ ಹುಡುಕೋದು ಮೂರ್ಖತನ. ನಂದಕ್ಕ ಸಾಮಾನ್ಯ ಹೆಂಗಸರ ಸಾಲಿನ ಜೀವಿಯೇ ಅಲ್ಲ. ಈಕೆ ಶಾಂತಪ್ಪನ ಬಂಧುವಂತೆ. ಸುಮ್ಮನೆ ಜೊತೆಗಿಟ್ಕೊಂಡ್ರೆ ಅವರಿವರು ಆಡ್ಕೋತಾರೆ. ಹೀಗಾಗಿ ಯಡಿಯೂರಿಗೆ ಹೋಗಿ ತಾಳಿ ಕಟ್ಟಿ ಕರೆತಂದಿದ್ದಾನೆ. ಹೆಂಡತಿಯನ್ನ ಕಳೆದುಕೊಂಡ ದುಃಖ ಇವತ್ತಿಗೂ ಇದೆ. ಆದರೆ ಲೋಕಾರೂಢಿ ದುಃಖ ಮರೆಯುವುದರೊಳಗಾಗಿ ಇನ್ನೊಬ್ಬ ಹೆಂಡತಿ ಬಂದ್ಬಿಡುತ್ತಾಳೆ. ಅದು ಸರಿಯೋ ತಪ್ಪೋ ನಿರ್ಧರಿಸುವುದಕ್ಕೆ ನಾನ್ಯಾರು? ಅಕಸ್ಮಾತ್ ಪ್ರಾರ್ಥನಾ ಸತ್ತು ಹೋದರೆ ನಾನು ಶಾಂತಪ್ಪನಂತೆ ಇನ್ನೊಬ್ಬ ಹೆಂಗಸನ್ನ ತಂದಿಟ್ಕೊಳ್ತೇನಾ? ನಾನೆಲ್ಲಿ ಬದುಕಿರ್ತೀನಿ? ತನಗೆ ಅರಿವಿಲ್ಲದೆ ಗಟ್ಟಿಯಾಗಿ ಹೇಳ್ಕೊಂಡ್ಬಿಟ್ಟ ಹಿಮವಂತ. ಶಾಂತಪ್ಪನಿಗೆ ಅದು ಅರ್ಥವಾಗ್ಲಿಲ್ಲ. ಏನದು ಎಂಬಂತೆ ಮುಖಾಮುಖ ನೋಡ್ದ. ಹಿಮು ಸುಮ್ಮನೆ ನಕ್ಕು ಎದ್ದು ಬಂದ್ಬಿಟ್ಟ. ಹೊರಬಂದು ಶಿವಮೂರ್ತಿ ಸರ್ಕಲ್ನಲ್ಲಿ ಒಂದು ಕ್ಷಣ ನಿಂತ್ಕೊಂಡ. ಇದ್ದಕ್ಕಿದ್ದಂತೆ ಮೈ ಭಾರವೆಲ್ಲ ಇಳಿದು ಹೋಗಿ ಒಳ ಹೊರಗೆಲ್ಲ ಖಾಲಿ ಖಾಲಿ ಅನ್ನಿಸ್ಬಿಡ್ತು. ಪ್ರಾರ್ಥನಾ ಒಬ್ಬಳಿಲ್ಲದೆ ಹೋದರೆ ನಾಳೆಯಿಂದ ನನಗೆ ಬದುಕಲಿಕ್ಕೆ ಕಾರಣವಾದ್ರೂ ಏನಿದೆ ಅಂತ ಅಂದ್ಕೊಂಡ. ಗಾಡಿ ಕೊಪ್ಪದ ಕೆಲಸ ಹೆಚ್ಚು ಕಡಿಮೆ ಮುಗಿಸಿ ಆಗಿದೆ. ಲೆಕ್ಕ ಚುಕ್ತಾದ ಮೇಲೆ ತನಗೊಂದು ದೊಡ್ಡ ಮೊತ್ತದ ಹಣ ಬರುತ್ತದೆ. ಆ ಹಣದಲ್ಲಿ ನರ್ಸಿಂಗ್ ಹೋಮ್ ಪೂರ್ತಿ ಮಾಡಿಬಿಟ್ರೆ ಮುಗೀತು. ಆಮೇಲೆ ಪ್ರಾರ್ಥನಾ ಬರ್ತಾಳೆ. ಕೆಲವು ತಿಂಗಳುಗಳ ನಂತರ ಪಾಪು ಬರುತ್ತದೆ, ಹಿಮಾಂಶು. ಇದೆಲ್ಲ ಕನಸುಗಳೇ ಇಲ್ಲದೆ ಹೋಗಿದ್ದಿದ್ರೆ ನಾನು ಎಷ್ಟೊಂದು ಖಾಲಿ ಖಾಲಿ ಅಲ್ವೇ? ಅಲ್ಲಿ ಪ್ರಾರ್ಥನಾ ನರ್ಸಿಂಗ್ ಹೋಮ್ ಇರದೆ ಹೋದ್ರೆ ನಾನು ಗಾಡಿ ಕೊಪ್ಪಕ್ಕೆ ಹೋಗೋದಾದ್ರೂ ಸಾಧ್ಯವಿತ್ತೆ? ಇಷ್ಟೊಂದು ದೊಡ್ಡ ದಣಿವು ನುಂಗಿ ದುಡಿಯಲು ಸಾಧ್ಯವಿತ್ತೆ? ಇವತ್ತು ಕೊಂಚ ದಣಿವಾರಿದೆ. ಜೊತೆಯಲ್ಲಿ ಪ್ರಾರ್ಥನಾ ಇರಬೇಕಿತ್ತು.
ಅಗ್ಗದ ನೈಟಿ, ಇಷ್ಟುದ್ದ ಮಲ್ಲಿಗೆಯ ದಂಡೆ, ಆಕಾಶದಲ್ಲಿ ಬೆಳದಿಂಗಳು, ಒಂದೇ ಸಮನೆ ಅಪ್ಪಿಕೊಳ್ಳೆಂದು ವಿನಂತಿಸುವ ಅವಳ ಕಣ್ಣುಗಳು, ಯಾವುದೋ ಮಾಯೆಯಲ್ಲಿ ಅವಳಿಗೆ ನೆನಪಾಗುವ ಹಾಡು, ಆಮೇಲೆ ತುಂಬ ಹೊತ್ತು ಶ್ರುತಿಗೊಂಡ ದೇಹಗಳು ತಮಗ್ತಾವೇ ಸಂಯಮದ ರೇಖೆ ಹಾಕಿಕೊಂಡು ತಣ್ಣಗಾಗುವ ಪರಿ, ತೂಗಿ ಬರುವ ನಿದ್ರೆಯಲ್ಲಿ ಸಮಾಗಮದ ಕನಸು. ಇವತ್ತು ಪ್ರಾರ್ಥನಾ ಇಲ್ಲಿರ್ಬೇಕಿತ್ತು. ಹಾಗಂತ ಅಂದ್ಕೊಂಡವನೇ ಇನ್ನೊಂದು ದಿಕ್ಕಿಗೆ ಯೋಚನೆ ಕೂಡ ಮಾಡದೆ ಶಿವಮೂರ್ತಿ ಸರ್ಕಲ್ನಲ್ಲಿ ಇದ್ದ ಟೆಲಿಫೋನ್ ಬೂತ್ಗೆ ನುಗ್ಗಿ ಪ್ರಾರ್ಥನಾಳ ಹಾಸ್ಟೆಲಿನ ನಂಬರ್ ಡಯಲ್ ಮಾಡಿ, ಅಲ್ಲ, ನಾನ್ ಕೇಳ್ತಾ ಇರೋದು ಶಿವಮೊಗ್ಗದ ಹುಡುಗಿ ಪ್ರಾರ್ಥನಾಳನ್ನ, ದಯವಿಟ್ಟು ಕರೀರಿ, ಕೊಂಚ ವ್ಯಗ್ರಗೊಂಡ ದನಿಯಲ್ಲಿ ಕೇಳ್ದ ಹಿಮವಂತ. ಅವರೇ ಸಾರ್, ಅವ್ರ ಬಗ್ಗೆನೇ ಹೇಳಿದ್ದು. ಅವರು ಹೈದರಾಬಾದಿಗೆ ಹೋಗಿದ್ದಾರೆ, ಅವ್ರದ್ದು ಮದುವೆ ಎಂಗೇಜ್ಮೆಂಟು, ನಾಡಿದ್ದು ಬಂದ್ಬಿಡ್ತಾರೆ, ಹಾಸ್ಟೆಲಿನ ಸಿಬ್ಬಂದಿಯವನು ಉತ್ತರಿಸ್ತಾ ಇದ್ದ. ನಾನ್ಸೆನ್ಸ್ ಅಂತ ಗೊಣಗಿಕೊಂಡವನು ಫೋನ್ ಇಟ್ಟು ಬಿಡಲೆ ಅಂತ ಅಂದುಕೊಳ್ತಾ ಇದ್ದ ಹಾಗೆ ಪಕ್ಕನೆ ನೆನಪಾಗಿ, ಅವರ ರೂಮ್ಮೇಟ್ ಊರ್ಮಿಳ ಅಂತ ಇದ್ದಾರೆ ನೋಡಿ, ಅವರನ್ನು ಕರೀರಿ ಅಂದ್ಬಿಟ್ಟ. ಅಕಸ್ಮಾತ್ ಅವನಿಗೆ ಊರ್ಮಿಳೆಯ ನೆನಪಾಗದೆ ಹೋಗಿದ್ದಿದ್ರೆ, ಅಕಸ್ಮಾತ್ ಫೋನ್ ಇಟ್ಟುಬಿಟ್ಟಿದ್ದಿದ್ರೆ, ಅಕಸ್ಮಾತ್ ಕಾವೇರಮ್ಮನ ಮನೆಗೆ ಫೋನ್ ಮಾಡಿಬಿಟ್ಟಿದ್ದಿದ್ರೆ, ಮತ್ತು ಅಕಸ್ಮಾತ್ ಕಾವೇರಮ್ಮ ಪ್ರಾರ್ಥನಾಳನ್ನ ಹುಡುಕಿಕೊಂಡು ಹಾಸ್ಟೆಲಿಗೆ ಬಂದ್ಬಿಟ್ಟಿದ್ದಿದ್ರೆ, ಸಿಡಿಲು ಎರಡು ದಿನ ಮುಂಚೆನೆ ಬಡದಿರ್ತಾ ಇತ್ತು.